ಕೆಲಸ ಮಾಡಕ್ಕೆ ನಿಮ್ ಇಷ್ಟ ಬಂದಿರಕ್ಕೆ ನೀನ್ ತವರ್ ಮನೆ ಅಲ್ಲ ನಿಮ್ ಇಷ್ಟ ಬಂದಂಗ ಅಧಿಕಾರ ಇಬ್ರು ಸೊಸೈಟಿ ಏನಂದ್ರೆ ನೀವು ಸೀನಿಯರ್ ಸೊಸೆ ನನ್ ಜೂನಿಯರ್ ಸೊಸೆ ಅಷ್ಟೇ ವ್ಯತ್ಯಾಸ ಸೀನಿಯರ್ ಸೊಸೆ ಮಾತ್ರಕ್ಕೆ ನಿಮ್ಗೆ ಏನ್ ಹೇಳ್ಕೊಂಬಿಲ್ಲ ವಾಪ ಇದೆ ಹಾ ಮಕ್ಕ ಬಿಟ್ಕೊಂಡು ಗಿಡ್ ಮಾಡು ನನಗೆ ಚಂದ್ ಬದ್ ಅಧಿಕಾರ ನೀನು ನೀವು ಅಷ್ಟೇ ನನ್ನ ನೋಡಕ್ ಬಂದಾಗ ಎಷ್ಟು ಸೈಲೆಂಟ್ ಆಗಿದ್ರಿ ಇಷ್ಟೇ ಸೈಲೆಂಟ್ ಆಗಿದಾರೇನೋ ಅನ್ಕೊಂಡಿದ್ದೆ ಆದ್ರೆ ಈಗಂತ ಒಟ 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 ಅಂತಾನೆ ಇರ್ತೀರ ಒಂದ್ ನಿಮಿಷನೂ ಗಾಯ ಮುಚ್ಚಲ್ಲ ಅಯ್ಯೋ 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 ಒಂಬತ್ ತಿಂಗ್ಳು ಒಟ್ಟೆ ನಿಟ್ಕೊಂಡು ಕಷ್ಟಪಟ್ಟು ಎತ್ಕೊಂಡು ನನ್ನ ಮಗನ ಸಾಕಿದ್ ಸ್ವಲ್ಪ ನಕ್ಕಿ ಸೋಸ ತಂದುಬಿಟ್ನಲ್ಲಪ್ಪ ನಾನು ತಪ್ಪು ನಂದು ಬೆಳ್ಳಗೈತೆ ಹುಣ್ಣುಗೈತೆ ಚೆನ್ನಾಗೈತೆ ಅಂತ ತಂದಿದ್ದೀನಲ್ಲ ನನ್ ತಪ್ಪು ನಾನ್ ನೋಡ್ಕೋಬೇಕು ಫಸ್ಟ್ ಅಯ್ಯೋ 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 ನಮ್ಮ ಅತ್ತೆ ಮಾತ್ರ ಅವ್ರ ಮಗನ ಒಂಬತ್ತು ತಿಂಗಳು ಕಷ್ಟಪಟ್ಟು ಎತ್ತು ಒತ್ತು ಸಾಕಿ ಬೆಳೆಸಿದಾರೆ ನಮ್ಮಪ್ಪ ನಮ್ಮಅಮ್ಮ ಎಲ್ಲ ನಮ್ಮನ್ನ ಝೊಮೆಟೊ ಇಂದ ಆರ್ಡರ್ ಮಾಡಿ ತರಿಸ್ಕೊಂಡಿದಾರಲ್ಲಪ್ಪ ನಮ್ಮಪ್ಪ ನಮ್ಮಮ್ಮನ ಕಷ್ಟಪಟ್ಟೆ ಎತ್ತಿರೋದು ಹೋಗ್ರಿ